ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಈ ಒಂದು ಶುಭ ಸಂದರ್ಭದಲ್ಲಿ ನಾವು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದವರನ್ನು ನೆನಪು ಮಾಡಿಕೊಳ್ಳುವುದು ಬಹಳ ಮುಖ್ಯವಾಗುತ್ತೆ. ಸ್ವಾತಂತ್ರ್ಯ ಹೋರಾಟ ಮಾಡಿದ ಎಲ್ಲ ವ್ಯಕ್ತಿಗಳ ನೆನಪಿರುವುದು ಅಥವಾ ಅವರ ಹೆಸರು ನೆನಪಿರುವುದು ಕಷ್ಟ ಸಾಧ್ಯ ಆಗಿರ್ಬೋದು. ಆದರೆ ಬಹಳ ಮುಖ್ಯವಾದವರು ಅಥವಾ ಒಂದು ಹತ್ತು ಹೆಸರಾದರೂ ನಿಮಗೆ ನೆನಪಿದ್ದು ಅವರ ಜೀವನ ಕಥೆಗಳು ನೆನಪಿದ್ದರೆ ಒಳ್ಳೆಯದು. ಅದನ್ನು ತಮ್ಮ ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ನಾವು ಹೇಳಿ ಅವರ ಶೌರ್ಯ ಸಾಹಸಗಳನ್ನು ಮತ್ತೆ ನೆನಪು ಮಾಡಿಕೊಳ್ಳುವ ಅಗತ್ಯತೆ ಇದೆ. ನವಭಾರತ ನಿರ್ಮಾಣದಲ್ಲಿ ಯುವ ಜನಾಂಗದ ಪಾತ್ರವನ್ನು ಇವರ ಸಾಹಸ ಶೌರ್ಯದಿಂದ ನಾವು ನೋಡಬೇಕಾಗತ್ತೆ. ಹಾಗಾಗಿ ಒಬ್ಬ ವ್ಯಕ್ತಿಗೆ ಕೊನೆ ಪಕ್ಷ ಒಂದು ಹತ್ತು ಸ್ವಾತಂತ್ರ್ಯ ಹೋರಾಟಗಾರರ ಹೆಸರುಗಳನ್ನು ನೆನಪಿರುವಂತೆ ನಾವು ನೋಡಿಕೊಳ್ಳಬೇಕು. ಆ ಜವಾಬ್ದಾರಿ ಕೂಡ ನಾವು ಬೆಳೆಸಿಕೊಳ್ಳಬೇಕು. ಆಗಲೇ ಸ್ವಾತಂತ್ರ್ಯದ ಈ ಒಂದು ಎಪ್ಪತ್ತೆಂಟನೇ ವರ್ಷದ ಆಚರಣೆಗೆ ಒಂದು ಮಹತ್ವ ಬರಲು ಸಾಧ್ಯ ಅನಿಸುತ್ತೆ.